ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ, ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಸೆಪ್ಟೆಂಬರ್ ಮಾಸದಲ್ಲಿ ಗ್ರಹಗಳ ಪ್ರಭಾವ ಹನ್ನೆರಡು ರಾಶಿಗಳಿಗೆ ಗೋಚಾರದಲ್ಲಿ ಯಾವ ಫಲಗಳು ಸಿಗ್ತವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ಗ್ರಹಗಳ ಸಂಚಾರ ಯಾವ್ಯಾವ ರಾಶಿಯಲ್ಲಿ ಅನ್ನೋದನ್ನು ನೀವು ತಿಳಿದುಕೊಳ್ಬೇಕು. ಗ್ರಹಗಳಲ್ಲಿಯೇ ಮುಖ್ಯ ಗ್ರಹ ಸೂರ್ಯಗ್ರಹ ಸಿಂಹರಾಶಿ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರ ಆಗಲಿದ್ದು, ಬುಧ ಗ್ರಹ ಸಿಂಹರಾಶಿ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರ ಆಗಲಿದ್ದು, ಶುಕ್ರಗ್ರಹ ಕಟಕ ರಾಶಿ ಮತ್ತು ಸಿಂಹರಾಶಿಯಲ್ಲಿ ಸಂಚಾರ ಆಗಲಿದ್ದು, ಕುಜಗ್ರಹ ಕನ್ಯಾ ರಾಶಿ ಮತ್ತು ತುಲಾ ರಾಶಿಯಲ್ಲಿ ಸಂಚಾರ ಆಗಲಿದ್ದು, ಗುರುಗ್ರಹ ಮಿಥುನ ರಾಶಿಯಲ್ಲಿ ಸಂಚಾರ, ಶನಿಗ್ರಹ ಮೀನರಾಶಿಯಲ್ಲಿ ಸಂಚಾರ, ರಾಹು ಕೇತು ಗ್ರಹಗಳು ಸಿಂಹರಾಶಿ ಮತ್ತು ಕುಂಭರಾಶಿಯಲ್ಲಿ ಸಂಚಾರ ಆಗಲಿದ್ದು, ಈ ಗ್ರಹಗಳ ಸಂಚಾರದಿಂದ ಗೋಚಾರದಲ್ಲಿ ಹನ್ನೆರಡು ರಾಶಿಗಳ ಮೇಲೆ ಯಾವ ಪ್ರಭಾವ ಇದೆ ಅನ್ನುವುದರ ಬಗ್ಗೆ ನಾನು ತಿಳಿಸ್ತಾ ಇದ್ದೇನೆ. ತುಲಾ ರಾಶಿಯವರಿಗೆ ಸೆಪ್ಟೆಂಬರ್ ಮಾಸದಲ್ಲಿ ರಾಶ್ಯಾಧಿಪತಿ ಶುಕ್ರಗ್ರಹ ದಶಮ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇದ್ದು, ಕಟಕ ರಾಶಿಯಲ್ಲಿ ಶುಕ್ರಗ್ರಹ ಸಕ್ಸಸ್ಸನ್ನು ನೀಡ್ತಾರೆ. ನೀವು ಯಾವುದೇ ಕ್ಷೇತ್ರದಲ್ಲಿ ಕೆಲಸಕ್ಕಾಗಿ ಪ್ರಯತ್ನಿಸಿದರೂ ಇತರ ಕೆಲಸ ಕಾರ್ಯಗಳಲ್ಲಿಯೂ ನಿಮಗೆ ಸಕ್ಸಸ್ ಸಿಗುತ್ತೆ. ಮುಖ್ಯವಾಗಿ ಸಕ್ಸಸ್ ಇನ್ ಕ್ರಿಯೇಟಿವಿಟಿ ಫೀಲ್ಡ್, ಯಾರೆಲ್ಲ ಸೌಂದರ್ಯವರ್ಧಕ ಕೇಂದ್ರವನ್ನು ಇಟ್ಟುಕೊಂಡಿದ್ದೀರಾ ಮತ್ತು ಸೌಂದರ್ಯವರ್ಧಕ ವಸ್ತುಗಳನ್ನು ಸೇಲ್ಸ್ ಮಾಡ್ತೀರಾ ಮತ್ತು ಅದರ ಉತ್ಪಾದನೆ ಮಾಡುವವರಾಗಿದ್ದರೆ, ನೀವು ಬ್ಯೂಟಿಷಿಯನ್ ಆಗಿದ್ದರೆ, ಮಾಡೆಲ್ ಆಗಿದ್ದರೆ, ನಟನೆ ಮಾಡುವವರು ಆಗಿದ್ದರೆ, ಸಂಗೀತಗಾರರಾಗಿದ್ದರೆ, ಫ್ಯಾಷನ್ ಫ್ಯಾಷನ್ ಸಂಬಂಧಪಟ್ಟಂತೆ ವಸ್ತ್ರ ವಿನ್ಯಾಸವನ್ನು ಮಾಡುವವರಾಗಿದ್ದರೆ, ಡಿಸೈನರ್ ಆಗಿದ್ದರೆ, ಮತ್ತು ಇಲ್ಲಿ ನೃತ್ಯ ಮಾಡುವವರಾಗಿದ್ದರೆ, ನಟನೆಯಲ್ಲಿರುವವರಿಗೆ ಈ ಕಲಾಕ್ಷೇತ್ರದಲ್ಲಿ ಶುಕ್ರಗ್ರಹ ಒಳ್ಳೆ ಫಲವನ್ನು ನೀಡ್ತಾರೆ, ಸಕ್ಸಸ್ಸನ್ನು ನೀಡ್ತಾರೆ. ಅಂದರೆ ನಿಮ್ಮ ಉನ್ನತಿಗಾಗಿ ಎಫರ್ಟ್ ಹಾಕುವಂತೆ, ನೇಮ್ ಫೇಮ್ ಬರುವಂತೆ ಇಲ್ಲಿ ತುಲಾರಾಶಿಯವರಿಗೆ ಒಳ್ಳೆ ಫಲವನ್ನು ನೀಡ್ತಾರೆ. ಪ್ರಾರಂಭದ ಎರಡು ವಾರಗಳು ಕಟಕ ರಾಶಿಯಲ್ಲಿ ಸಂಚರಿಸಿ ಆ ನಂತರದಲ್ಲಿ ಶುಕ್ರಗ್ರಹ ಲಾಭಸ್ಥಾನದಲ್ಲಿ ಸಂಚಾರ ಆಗೋದ್ರಿಂದ ನಿಮಗೆ ರಿಲೇಷನ್ಶಿಪ್ ಸಂಬಂಧಪಟ್ಟಂತೆ ಬೇಸರ ಆಗ್ಬೋದು. ಮುಖ್ಯವಾದಂತಹ ಸಂಬಂಧಗಳಲ್ಲಿ ಬೇಸರ, ಯಾಕೆಂದರೆ ಶುಕ್ರಗ್ರಹ ಕೇತು ಗ್ರಹದ ನಕ್ಷತ್ರದಲ್ಲಿ ಮತ್ತು ಕೇತು ಗ್ರಹದ ಜೊತೆಯಲ್ಲಿ ಸಂಚಾರ ಮಾಡಬೇಕಾಗತ್ತೆ. ಹಾಗಾಗಿ ಒಂದು ಎರಡು ವಾರಗಳು, ಕೊನೆಯ ಎರಡು ವಾರಗಳು ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ನಿಮಗೆ ಬೇಸರ ಇರುತ್ತೆ. ಶುಕ್ರಗ್ರಹ ಪ್ರೀತಿ ಪ್ರೇಮ ಆಗ್ಬೋದು, ಮುಖ್ಯವಾದಂತಹ ಸಂಬಂಧಗಳಿಗೆ ಕಾರಕ ಗ್ರಹ ಆಗಿರೋದ್ರಿಂದ ಬೇಸರ ಇರುತ್ತೆ. ಮತ್ತು ಸಪ್ತಮಾಧಿಪತಿ ಪತಿ ಪತ್ನಿ ಸ್ಥಾನಾಧಿಪತಿಯಾಗಿ ಕುಜಗ್ರಹ ವ್ಯಯಸ್ಥಾನದಲ್ಲಿ ಸಂಚಾರ ಆಗೋದ್ರಿಂದಲೂ ನಿಮಗೆ ನಿಮ್ಮ ಒಂದು ಪಾರ್ಟ್ನರ್ ವಿಷಯದಲ್ಲಿ ಭಿನ್ನಾಭಿಪ್ರಾಯಗಳು ಆಗುವಂತಹ ಸಾಧ್ಯತೆ ಹೆಚ್ಚಿರುತ್ತೆ. ಹಾಗಾಗಿ ಸಂಬಂಧಗಳಲ್ಲಿ ಈ ಮಾಸದಲ್ಲಿ ನೀವು ಸರಿಯಾದಂತಹ ಗಮನದಿಂದ ಸರಿಯಾದ ಒಂದು ಸಂಬಂಧವನ್ನು ಮ್ಯಾನೇಜ್ ಮಾಡಬೇಕಾಗತ್ತೆ. ಬುಧ ಗ್ರಹ ಲಾಭಸ್ಥಾನದಲ್ಲಿ ಸಂಚಾರ, ಹಾಗೆ ಈ ಮಾಸದಲ್ಲಿ ಶುಕ್ರಗ್ರಹ ಲಾಭಸ್ಥಾನದಲ್ಲಿ ಸಂಚಾರ ಮತ್ತು ಸೂರ್ಯಗ್ರಹ ಲಾಭಸ್ಥಾನದಲ್ಲಿ ಸಂಚಾರ, ಕೇತುಗ್ರಹ ಲಾಭದಲ್ಲಿ ಸಂಚಾರ ಈ ಮಾಸದಲ್ಲಿ ಆಗೋದ್ರಿಂದ ಬಹಳಷ್ಟು ಲಾಭದ ಫಲವನ್ನು ಪಡೆದುಕೊಳ್ತೀರಾ. ಪ್ರಾರಂಭದಲ್ಲಿ ಬುಧಗ್ರಹ ವ್ಯಯಸ್ಥಾನಾಧಿಪತಿಯಾಗಿ ಹೊರಗಿನ ಸ್ಥಾನಾಧಿಪತಿಯಾಗಿ ಲಾಭಸ್ಥಾನದಲ್ಲಿ ಸಂಚರಿಸುವಾಗ ಹೊರಗಿನ ಜನರಿಂದ ಹೊರಗಿನ ವಿಷಯಗಳಿಂದಲೇ ಲಾಭ ಆಗುವಂಥದ್ದು. ಲಾಭಸ್ಥಾನಾಧಿಪತಿ ಲಾಭದಲ್ಲಿ ಸಂಚರಿಸುವಾಗ, ಪಾಪಗ್ರಹ ಕೇತುಗ್ರಹ ಲಾಭದಲ್ಲಿ ಸಂಚರಿಸುವಾಗ ಬಹು ವಿಷಯಗಳಲ್ಲಿ ತುಲಾರಾಶಿಯವರು ಈ ಮಾಸದಲ್ಲಿ ಲಾಭದ ಫಲವನ್ನು ಪಡೆದುಕೊಳ್ತೀರಾ. ವ್ಯಾಪಾರ ವ್ಯವಹಾರಸ್ಥರಿಗೆ ಆ ಸ್ಥಾನಾಧಿಪತಿಯಾಗಿ ಕುಜಗ್ರಹ ಪ್ರಾರಂಭದಲ್ಲಿ ಹನ್ನೆರಡನೇ ರಾಶಿಯಲ್ಲಿ ಸಂಚರಿಸಿದರೂ ಸ್ವಲ್ಪ ಅಡೆತಡೆಗಳ ಆದರೂ ಶುಕ್ರಗ್ರಹ ಒಳ್ಳೆ ಫಲವನ್ನು ನೀಡುತ್ತಾರೆ. ಮತ್ತು ಕುಜಗ್ರಹ ನಿಮ್ಮ ಜನ್ಮ ರಾಶಿಯನ್ನು ಪ್ರವೇಶ ಮಾಡೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಇತರ ಗ್ರಹಗಳು ಹೇಗೆ ಶುಭವನ್ನು ನೀಡ್ತಾರೆ, ಅದೇ ರೀತಿ ಇಲ್ಲಿ ಕುಜಗ್ರಹ ನಿಮಗೆ ಯಾವ ರೀತಿ ಒಳ್ಳೆ ಫಲವನ್ನು ನೀಡ್ತಾರೆ ಅಂದರೆ ಸ್ಪರ್ಧೆ ಮಾಡುವಂತಹ, ಇತರರಿಗೆ ಸ್ಪರ್ಧೆ ಕೊಡುವಂತಹ ಒಂದು ಎನರ್ಜಿಯನ್ನು ಇಲ್ಲಿ ಕುಜಗ್ರಹ ನೀಡ್ತಾರೆ. ಮತ್ತು ದ್ವಿತೀಯ ಸ್ಥಾನ ಅಂದರೆ ಧನಸ್ಥಾನಾಧಿಪತಿಯಾಗಿ, ಕುಟುಂಬ ಸ್ಥಾನಾಧಿಪತಿಯಾಗಿ, ವಾಕ್ಸ್ಥಾನಾಧಿಪತಿಯಾಗಿ ಕುಜಗ್ರಹ ಜನ್ಮರಾಶಿಯಲ್ಲಿ ಸಂಚರಿಸುವಾಗ ಧನಾಭಿವೃದ್ಧಿ ಆಗುತ್ತೆ. ಸಪ್ತಮಾಧಿಪತಿಯಾಗಿ ವ್ಯಾಪಾರ ವ್ಯವಹಾರಗಳಲ್ಲಿಯೂ ಇಲ್ಲಿ ಒಳ್ಳೆ ಫಲವನ್ನು ನೀಡುತ್ತಾರೆ ಜನ್ಮರಾಶಿಯಲ್ಲಿ ಸಂಚರಿಸುವಾಗ. ಆದರೆ ರಿಲೇಷನ್ಶಿಪ್ ವಿಷಯದಲ್ಲಿ, ಸಂಬಂಧಗಳಲ್ಲಿ ಮಾತ್ರ, ಪಾರ್ಟ್ನರ್ ವಿಷಯದಲ್ಲಿ ಸ್ವಲ್ಪ ಜಾಗೃತಿಯನ್ನು ತೆಗೆದುಕೊಳ್ಬೇಕಾಗತ್ತೆ. ಐದನೇ ಸ್ಥಾನದಲ್ಲಿ ರಾಹು ಸಂಚಾರ ಆಗ್ತಾ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಇಲ್ಲಿ ರಾಹು ಹಿನ್ನಡೆಯನ್ನು ನೀಡಿದ್ದರು. ರಾಹು ಅಂದರೆ ಹೆಚ್ಚಾಗಿ ಟಿ ವಿ ನೋಡೋದು, ಮೊಬೈಲ್ ನೋಡೋದು, ಕಾಲಹರಣ ಮಾಡೋದು ಈ ರೀತಿ ಆದರೂ ಗುರುಗ್ರಹ ವೀಕ್ಷಣೆ ಮಾಡೋದ್ರಿಂದ ಸರಿಯಾಗಿ ಇಲ್ಲಿ ನೀವು ಎಫರ್ಟ್ ಹಾಕಿ ಯಾರ್ಯಾರು ಓದ್ತೀರಾ ಅವ್ರಿಗೆ ಒಳ್ಳೆ ಫಲಗಳೇ ಸಿಗುತ್ತೆ. ಮತ್ತು ವಿದ್ಯಾರ್ಥಿಗಳು ಇಲ್ಲಿ ಹೆಚ್ಚಿನ ಒಂದು ವಿದ್ಯಾಭ್ಯಾಸಕ್ಕಾಗ್ಬೋದು ಅಥವಾ ಯಾವುದೇ ವಿದ್ಯಾಭ್ಯಾಸಕ್ಕಾಗ್ಬೋದು, ನೀವು ಪ್ರಯತ್ನಿಸ್ತಾ ಇದ್ದರೆ ನಿಮಗೆ ಒಳ್ಳೆ ಅವಕಾಶಗಳು ಈ ಮಾಸದಲ್ಲಿ ಬರುತ್ತೆ. ಉದ್ಯೋಗಸ್ಥರಿಗೂ ಒಳ್ಳೆಯ ಅವಕಾಶಗಳು ಬರುತ್ತೆ, ಯಾಕಂದರೆ ಶುಕ್ರ ದಶಮದಲ್ಲಿ ಸಂಚರಿಸೋದ್ರಿಂದ.
ಇದರಿಂದ ಏನಾಗುತ್ತೆ, ನಿಮ್ಮ ಗೌರವ ಪ್ರತಿಷ್ಠೆ ಉನ್ನತಿಗಳು ಹೆಚ್ಚಾಗುತ್ತೆ. ಶುಕ್ರಗ್ರಹ ನಿಮ್ಮ ಚತುರ್ಥ ಸ್ಥಾನವನ್ನು ವೀಕ್ಷಣೆ ಮಾಡ್ತಾರೆ ಮತ್ತು ಕುಜಗ್ರಹ ನಿಮ್ಮ ಜನ್ಮರಾಶಿಯಿಂದ ಚತುರ್ಥ ಸ್ಥಾನವನ್ನು ವೀಕ್ಷಣೆ ಮಾಡ್ತಾರೆ. ಈ ಮಾಸದಲ್ಲಿ ಭೂಮಿ ಸಂಬಂಧಪಟ್ಟಂತೆ, ಮನೆಯ ಸಂಬಂಧಪಟ್ಟಂತೆ ಯಾವುದೇ ಒಂದು ವಿಷಯಗಳಿದ್ದರೂ ಲಾಭದ ಫಲವನ್ನು ಪಡೆದುಕೊಳ್ತೀರಾ. ಶುಕ್ರ ಒಳ್ಳೆ ಫಲವನ್ನೇ ನೀಡುತ್ತಾರೆ. ಷಷ್ಠ ಸ್ಥಾನದಲ್ಲಿ ಶನಿಗ್ರಹದ ಸಂಚಾರ, ಶನಿಗ್ರಹ ಇಲ್ಲಿ ಹಾರ್ಡ್ ವರ್ಕ್ ಮಾಡುವಂತೆ ಫಲವನ್ನು ನೀಡ್ತಾರೆ. ಶನಿಗ್ರಹ ಅಂದರೆ ಸೇವಾ ವೃತ್ತಿ ಸ್ಥಾನದಲ್ಲಿ ಶನಿಗ್ರಹದ ಸಂಚಾರ ಮತ್ತು ಕೊನೆಯ ದಿನಗಳಲ್ಲಿ ಸೂರ್ಯಗ್ರಹ ಹನ್ನೆರಡನೇ ಸ್ಥಾನವನ್ನು ಪ್ರವೇಶ ಮಾಡಿ ಅಲ್ಲಿ ಸಂಚಾರ ಆಗುವಾಗ ಶನಿಗ್ರಹವನ್ನು ವೀಕ್ಷಣೆ ಮಾಡ್ತಾರೆ. ಹಾಗಾಗಿ ಶನಿ ಮತ್ತು ಸೂರ್ಯನ ವೀಕ್ಷಣೆ ಕೆಲವು ಸೇವಾ ವೃತ್ತಿ ಸ್ಥಾನದಲ್ಲಿ ಸೇವಕರಿಗೆ ಭಿನ್ನಾಭಿಪ್ರಾಯಗಳಾಗುತ್ತೆ. ಏಕೆಂದರೆ ಸೂರ್ಯಗ್ರಹ ಬಾಸ್, ಮಾಲೀಕರು, ಅಧಿಕಾರ ಯೋಗ, ಮುಖ್ಯ ಜವಾಬ್ದಾರಿಯುತ ಸ್ಥಾನವನ್ನು ಸೂಚಿಸೋದ್ರಿಂದ ಸೂರ್ಯಗ್ರಹ ಹನ್ನೆರಡ ಹನ್ನೆರಡನೇ ಸ್ಥಾನವನ್ನು ಪ್ರವೇಶ ಮಾಡಿ ಅಲ್ಲಿ ಸಂಚರಿಸುವಾಗ ಶನಿಗ್ರಹದ ವೀಕ್ಷಣೆ, ಶನಿ ಶನಿಗ್ರಹ ಸೇವೆ ಸೇವೆ ಕಾರಕ ಮತ್ತು ಸೇವಾ ವೃತ್ತಿಯನ್ನು ಸೂಚಿಸುವ, ಕಾರ್ಮಿಕರನ್ನು ಸೂಚಿಸುವ ಗ್ರಹ ಆಗಿರೋದ್ರಿಂದ ಮತ್ತು ಅದೇ ಸ್ಥಾನದಲ್ಲಿ ಸಂಚರಿಸೋದ್ರಿಂದ ಬಾಸ್ ಮತ್ತು ಮಾಲೀಕರ ನಡುವೆ, ಅಂದರೆ ಬ ಮಾಲೀಕರು ಮತ್ತು ಈ ವರ್ಕರ್ಸ್ ಇವರ ನಡುವೆ ಭಿನ್ನಾಭಿಪ್ರಾಯಗಳು ಸೌಲಭ್ಯಕ್ಕಾಗಿ ಅಥವಾ ಇನ್ಕ್ರಿಮೆಂಟ್ಗಾಗಿ ಅಥವಾ ಬೇಕು ಬೇಡಗಳಿಗಾಗಿ ಸಮಸ್ಯೆಗಳಿಂದಾಗಿ ಭಿನ್ನಾಭಿಪ್ರಾಯಗಳು ಆಗುತ್ತೆ. ಇದರಿಂದ ಸ್ವಲ್ಪ ನಿಮ್ಮ ಕೆಲಸ ಕಾರ್ಯಗಳಿಗೆ ಅಡೆತಡೆ ಆಗ್ಬೋದು. ಇದರ ಬಗ್ಗೆ ಸರಿಯಾದ ನಿರ್ಧಾರಗಳನ್ನು ನೀವು ತೆಗೆದುಕೊಳ್ಬೇಕು. ಅವಕಾಶಗಳು ಬರುತ್ತೆ, ಆದರೆ ಇಲ್ಲಿ ಈ ರೀತಿಯೂ ಸಮಸ್ಯೆಗಳಿದೆ. ಅಂತಿಮವಾಗಿ ರೈಟ್ ಪಾತಲ್ಲಿ ನೀವು ಸೆಲೆಕ್ಷನ್ ಮಾಡಬೇಕಾದದ್ದು ನಿಮ್ಮದೇ ಕೆಲಸ ಆಗಿರುತ್ತೆ. ಗೌರ್ಮೆಂಟ್ ಉದ್ಯೋಗಸ್ಥರಿಗೆ ಪ್ರಾರಂಭದಲ್ಲಿ ಸೂರ್ಯಗ್ರಹ ಲಾಭ ಸ್ಥಾನದಲ್ಲಿ ಸಂಚರಿಸ್ತಾರೆ, ಒಳ್ಳೆ ಉನ್ನತ ಅಧಿಕಾರ ಯೋಗದಲ್ಲಿ ಇರುವವರಿಗೆ. ಆದರೆ ಆ ನಂತರದಲ್ಲಿ ಹನ್ನೆರಡನೇ ಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ನಿಮಗೆ ಹದಿನೇಳನೇ ದಿನಾಂಕದಿಂದ ಸ್ವಲ್ಪ ಒತ್ತಡಗಳಾಗ್ಬೋದು, ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗದೇ ಇರ್ಬೋದು. ಹನ್ನೆರಡನೇ ಸ್ಥಾನದಲ್ಲಿ ಸೂರ್ಯನ ಸಂಚಾರ ಆಗೋದ್ರಿಂದ ಇದರಿಂದ ಏನಾದರೂ ಆತಂಕ ಭಯ ಆಗ್ಬೋದು. ಆದರೂ ಸರಿಯಾದಂತಹ ಪ್ಲ್ಯಾನ್ ಮಾಡಿ ಮಾಡಿ, ಏಕೆಂದರೆ ಶುಕ್ರಗ್ರಹ ಇಲ್ಲಿ ಒಳ್ಳೆ ಫಲವನ್ನೇ ನೀಡುತ್ತಾರೆ. ಇಲ್ಲಿ ಹೊರಗಿನ ಒಂದು ವಿಷಯಗಳು ಏನೇ ಇದ್ದರೂ, ಅಡ್ಡಿ ಆತಂಕಗಳು ಏನೇ ಇದ್ದರೂ, ನಿಮಗೆ ಖರ್ಚಿನ ವಿಷಯದಲ್ಲಿ ಆದರೂ ಏನೇ ಸಮಸ್ಯೆಗಳಿದ್ದರೂ ಇಲ್ಲಿ ಶುಕ್ರಗ್ರಹ ಒಳ್ಳೆ ಫಲವನ್ನೇ ನೀಡ್ತಾರೆ. ಹಾಗಾಗಿ ಪ್ರಯತ್ನವನ್ನು ಸರಿಯಾಗಿ ಯೋಚಿಸಿ ಮಾಡಬೇಕಾಗತ್ತೆ. ಇಲ್ಲಿ ಶುಕ್ರ ಒಳ್ಳೆ ಫಲವನ್ನು ನೀಡೋದ್ರಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ಳುವಂತಹ ಮಾಸ ಆಗಿದೆ. ಮತ್ತು ಗುರುಗ್ರಹ ಭಾಗ್ಯಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ನೀವು ಪ್ರಯತ್ನಿಸಿದಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಭಾಗ್ಯವನ್ನೇ ನೀಡ್ತಾರೆ, ಅದೃಷ್ಟವನ್ನೇ ನೀಡ್ತಾರೆ. ತೃತೀಯ ಮತ್ತು ಷಷ್ಠಾಧಿಪತಿಯಾಗಿ ನೀವು ಅಂದರೆ ಪ್ರೀವಿಯಸ್ ಬರ್ತಲ್ಲಿ ಏನು ನಿಮಗೆ ಒಳ್ಳೆ ಕೆಲಸ ಮಾಡಿರ್ತೀರ ಅದರ ಫಲವನ್ನು ಇಲ್ಲಿ ಒಳ್ಳೆ ಶುಭ ಫಲಗಳನ್ನು ಆ್ಯಕ್ಟಿವ್ ಮಾಡ್ತಾರೆ. ಗುರು ನಿಮಗೆ ಒಳ್ಳೆ ಫಲವನ್ನೇ ನೀಡ್ತಾರೆ. ಹಾಗಾಗಿ ಇದು ಶುಕ್ರ, ಗುರು, ಶನಿ ಈ ಗ್ರಹಗಳು ಒಳ್ಳೆ ಫಲವನ್ನು ನೀಡ್ತಾರೆ. ಆದರೆ ಕೆಲವು ಗ್ರಹಗಳ ದೃಷ್ಟಿ ಇಲ್ಲಿ ಅಶುಭ ಆಗಿರೋದ್ರಿಂದ ಪ್ರಾರಂಭದಲ್ಲಿ ಶನಿ ಕುಜ ಗ್ರಹಗಳ ವೀಕ್ಷಣೆಯಿಂದ ಹಣವನ್ನು ವ್ಯವಹರಿಸುವಾಗ ಕಲಹಗಳಾಗಬಹುದು. ಇದರ ಬಗ್ಗೆ ಜಾಗೃತಿಯನ್ನು ತೆಗೆದುಕೊಳ್ಳಿ. ಇನ್ನುಳಿದಂತೆ ಬಹಳ ವಿಷಯಗಳಲ್ಲಿ ಒಳ್ಳೆ ಫಲವನ್ನು ತುಲಾರಾಶಿಯವರು ಪಡೆದುಕೊಳ್ತೀರಾ. ಮುಂದುವರಿದು ಪರಿಹಾರದ ವಿಷಯವನ್ನು ಒಂದು ಮಾರ್ಗವನ್ನು ನಾನು ತಿಳಿಸ್ತಾ ಇದ್ದೇನೆ. ಮುಂದುವರೆದು ವಿಡಿಯೋ ನೋಡಿ.
ನಿತ್ಯ ಪರಿಹಾರ ಮಾರ್ಗದಲ್ಲಿ ಯಶಸ್ಸಿಗಾಗಿ ಮುಖ್ಯವಾದ ಒಂದು ಮಾರ್ಗವನ್ನು ತಿಳಿಸ್ತಾ ಇದ್ದೇನೆ. ಮನೋಕಾರಕ ಚಂದ್ರಗ್ರಹ ಸಂಚಾರ ಪ್ರತಿದಿನವೂ ನಕ್ಷತ್ರದಲ್ಲಿ ಬದಲಾವಣೆ ಇರುತ್ತೆ. ಚಂದ್ರಗ್ರಹ ಸಂಚರಿಸುವ ನಕ್ಷತ್ರ ಮತ್ತು ಯಾವ ಸ್ಥಾನದಲ್ಲಿ ಸಂಚರಿಸ್ತಾರೆ, ಯಾವ ಪ್ರಭಾವ ನಿಮ್ಮ ನಕ್ಷತ್ರದ ಮೇಲೆ ಆಗಲಿದೆ, ಅದರ ಪ್ರಕಾರವಾಗಿ ನಿಮ್ಮ ಮನಸ್ಸು ಇರಲಿದೆ. ನಿಮ್ಮ ಮನಸ್ಸು ಶಾಂತ ಸ್ಥಿತಿಯಲ್ಲಿ ಇದ್ದಾಗ ಅಥವಾ ವಿಷಯಗಳಲ್ಲಿ ಕಾರ್ಯಗಳಲ್ಲಿ ಕೇಂದ್ರೀಕೃತವಾಗಿ ಸ್ಥಿತಿಯಲ್ಲಿ ಇದ್ದಾಗ ಸಂತೋಷವಿರುತ್ತೆ ಮತ್ತು ಇಂತಹ ಮನಸ್ಸು ಶಾಂತ ಸ್ಥಿತಿಯಲ್ಲಿ ಇದ್ದಾಗ ಒಳ್ಳೆಯ ಕಾರ್ಯಗಳನ್ನು ಮಾಡುವುದಕ್ಕೆ ಸಾಧ್ಯವಾಗುತ್ತೆ. ಮನಸ್ಸು ಚಂಚಲದಲ್ಲಿದ್ದಾಗ, ಅಲೆದಾಡುವಾಗ, ಒತ್ತಡ ಇರುವಾಗ ಕಾರ್ಯಗಳ ಅರಿವು ಇರೋದಿಲ್ಲ. ಹಾಗಾಗಿ ಉತ್ತಮವಾದಂತಹ ಅಥವಾ ಯಶಸ್ವಿ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಗ್ರಹಗಳು ತಾವು ನಿಂತ ನಕ್ಷತ್ರದ ಆಧಾರದಂತೆ ಫಲವನ್ನು ನೀಡ್ತವೆ. ಗ್ರಹಗಳಲ್ಲಿ ಮನೋಕಾರಕ ಗ್ರಹ ಚಂದ್ರಗ್ರಹ. ನಿತ್ಯದಲ್ಲಿ ಸಂಚರಿಸುವ ನಕ್ಷತ್ರದಲ್ಲಿ ಶುಭ ಅಶುಭ ಫಲ ಪ್ರತಿ ನಕ್ಷತ್ರಕ್ಕೆ ನೀಡ್ತಾರೆ. ಅದಕ್ಕಾಗಿ ನಮ್ಮ ಋಷಿ ಮುನಿಗಳು ನಿತ್ಯ ಕಾರ್ಯ ಮತ್ತು ಶುಭ ಕಾರ್ಯಗಳಿಗೆ ತಾರಾಬಲ, ನಕ್ಷತ್ರದಿಂದ ನಕ್ಷತ್ರಕ್ಕೆ ಫಲ ನೀಡುವುದರ ಬಗ್ಗೆ ಅದರ ಆಧಾರಿತವಾಗಿ ಮುಹೂರ್ತಶಾಸ್ತ್ರಕ್ಕೆ ಈ ತಾರಾಬಲವನ್ನು ಅಳವಡಿಸುತ್ತಾರೆ. ನವತಾರೆಗಳು ಅನ್ನಲಾಗುತ್ತೆ. ತಾರಾಬಲಕ್ಕೆ ನವತಾರೆಗಳಿಗೆ ಒಂಬತ್ತು ಅಧಿಪತಿಗಳಿದ್ದಾರೆ. ಒಂಬತ್ತು ತಾರಾಬಲಕ್ಕೆ ಒಂಬತ್ತು ಗ್ರಹಗಳು ಅಧಿಪತಿ ಆಗ್ತಾರೆ.
ಮೊದಲನೇ ತಾರಾಬಲ ಜನ್ಮತಾರ ಸೂರ್ಯಾಧಿಪತಿ, ಎರಡನೇ ತಾರ ಸಂಪತ್ತಾರ ಬುಧ ಅಧಿಪತಿ, ಮೂರನೇ ವಿಪತ್ತಾರ ರಾಹು ಅಧಿಪತಿ, ನಾಲ್ಕನೆಯದು ಕ್ಷೇಮತಾರ ಗುರು ಅಧಿಪತಿ, ಐದನೆಯದು ಪ್ರತ್ಯರ ತಾರ ಕೇತು ಅಧಿಪತಿ, ಆರನೆಯದು ಸಾಧನ ತಾರ ಚಂದ್ರ ಅಧಿಪತಿ, ಏಳನೆಯದು ನೈದನ ತಾರ ಶನಿ ಅಧಿಪತಿ, ಎಂಟನೆಯದು ಮಿತ್ರತಾರ ಶುಕ್ರ ಅಧಿಪತಿ, ಒಂಬತ್ತನೆಯದು ಪರಮಮಿತ್ರತಾರ ಕುಜ ಅಧಿಪತಿ. ಈ ತಾರಾಬಲದಲ್ಲಿ ಚಂದ್ರಗ್ರಹ ಸಂಚರಿಸುವಾಗ ಯಾವ ಯಾವ ಫಲವನ್ನು ನೀಡ್ತಾರೆ, ಇದರಿಂದ ಮಾನವರು ಯಾವ ಶುಭ ಅಶುಭ ಫಲವನ್ನು ಪಡೆದುಕೊಳ್ಳಬಹುದು ಅನ್ನುವುದರ ಬಗ್ಗೆ ಅಧ್ಯಯನವನ್ನು ಮಾಡಿ ಸರಿಯಾದಂತಹ ಕೆಲಸ ಕಾರ್ಯಗಳಿಗೆ ಮುಹೂರ್ತಶಾಸ್ತ್ರದಲ್ಲಿ ಆಗ್ಬೋದು, ನಿತ್ಯ ಕೆಲಸ ಕಾರ್ಯಗಳಿಗೆ ಆಗ್ಬೋದು, ಈ ನಕ್ಷತ್ರಗಳ ತಾರಾಬಲವನ್ನು ನಮ್ಮ ಹಿರಿಯರು ಶಾಸ್ತ್ರಗಳಲ್ಲಿ ಅಳವಡಿಸಿದ್ದಾರೆ. ನಕ್ಷತ್ರ ಬಲ ಆಧಾರಿತವಾಗಿ ಚಂದ್ರ ನೀಡುವಂತಹ ಫಲದ ವಿಷಯವಾಗಿ ಶುಭ ಅಶುಭ ಫಲಗಳನ್ನು ನಾನು ನಿತ್ಯ ವಿಡಿಯೋ ಮಾಡಿ ನನ್ನ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇದರ ಉಪಯೋಗವನ್ನು ನೀವು ಪಡೆದುಕೊಳ್ಳಬಹುದು. ನಿಮಗೆ ಯಾವ ಗ್ರಹದ ದಶೆ ಆದರೂ ಆಗಿರಬಹುದು, ಯಾವ ಗ್ರಹದ ಭುಕ್ತಿಯಾದರೂ ಆಗಿರಬಹುದು, ನಿಮಗೆ ಮಾರಕ ಅಶುಭ ಭುಕ್ತಿ ಕಾಲವೇ ಆಗಿರಲಿ, ಶುಭ ಭುಕ್ತಿ ಕಾಲವೇ ಆಗಿರಲಿ, ಆದರೆ ಈ ನಕ್ಷತ್ರ ಬಲವು ನಿಮಗೆ ಒಳ್ಳೆ ಫಲವನ್ನು ನೀಡುತ್ತೆ. ನಿತ್ಯದ ಪರಿಹಾರ ಮಾರ್ಗವಾಗಿ ನಿಮ್ಮ ನಿತ್ಯದ ಕೆಲಸ ಕಾರ್ಯಗಳಿಗೆ ಈ ನಕ್ಷತ್ರದ ಬಲವನ್ನು ನೀವು ಜೋಡಣೆ ಮಾಡಿಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಬಹಳಷ್ಟು ಒಳ್ಳೆ ಫಲಗಳನ್ನು ನೀವು ಪಡೆದುಕೊಳ್ಬೋದು. ಈ ಮಾರ್ಗವನ್ನು ಸೂಕ್ಷ್ಮವಾಗಿ ನೀವು ಇದರ ಬಗ್ಗೆ ತಿಳಿತಾ ಇವತ್ತು ಏನಾಯಿತು, ನಾಳೆ ಏನಾಗುತ್ತೆ ಅನ್ನುವುದರ ಬಗ್ಗೆ ನಿಮಗೆ ಸೂಕ್ಷ್ಮ ಗ್ರಹಿಸುವಿಕೆ ಇರಬೇಕಾಗತ್ತೆ. ಆಗ ಮಾತ್ರ ಇಂಥ ವಿಷಯಗಳು ಅರ್ಥ ಆಗುತ್ತೆ. ಅದರ ಅಪ್ಡೇಟನ್ನು ಹೇಗಾಯಿತು, ಹೇಗಾಗ್ತಾ ಇದೆ ಅನ್ನುವಂತಹ ವಿಷಯಗಳನ್ನು ನೀವು ಖಂಡಿತ ಕಮೆಂಟ್ಸ್ ಮಾಡಿ ನನಗೆ ತಿಳಿಸ್ಬೋದು. ಆದರೆ ಈ ಮಾರ್ಗವನ್ನು ನೀವು ಅಳವಡಿಸಿಕೊಳ್ಳಿ ಅನ್ನುವಂಥದ್ದನ್ನು ನಾನಿಲ್ಲಿ ತಿಳಿಸ್ತಾ ಇದ್ದೇನೆ. ಅಂತಿಮವಾಗಿ ಅಳವಡಿಸಿಕೊಳ್ಳಬೇಕಾದಂತಹ ಇಚ್ಛೆ ನಿಮ್ಮದು. ಏಕೆಂದರೆ ಎಲ್ಲವೂ ಎಲ್ಲರಿಗೆ ಅರ್ಥ ಆಗೋದಿಲ್ಲ, ಎಲ್ಲವೂ ಎಲ್ಲರಿಗೆ ಸಿಗೋದಿಲ್ಲ. ಇದೆಲ್ಲವೂ ಕಾಲದಲ್ಲಿ ಇರುವಂತಹ ವಿಷಯ ಆಗಿದೆ. ಮನೋಕಾರಕ ಚಂದ್ರ ನಿಮ್ಮ ಮನಸ್ಸಿನಲ್ಲಿ ಯಾವ ಪ್ರಭಾವ ಮಾಡ್ತಾರೆ, ಅಳವಡಿಸಿಕೊಳ್ಳುವಂತಹ ಇಚ್ಛೆಯ ಪ್ರಭಾವವನ್ನು ಮಾಡಿದರೆ ಖಂಡಿತವಾಗಿಯೂ ಈ ವಿಷಯಗಳು ನಿಮ್ಮ ಜೀವನಕ್ಕೆ ಒಳ್ಳೆಯ ಪರಿಹಾರ ಮಾರ್ಗವಾಗಿ ನೆಮ್ಮದಿ ಮತ್ತು ಯಶಸ್ಸಿಗೆ ಕಾರಣವಾಗುತ್ತೆ. ಪ್ರತಿಯೊಬ್ಬರಿಗೂ ವಿಶ್ವಶಕ್ತಿಯ ಅನುಗ್ರಹ ಇರಲಿ ಅನ್ನುವ ಪ್ರಾರ್ಥನೆಯನ್ನು ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.